ಕಲಬುರಗಿಯಲ್ಲಿ ಯುವಕನ ಭೀಕರ ಕೊಲೆ ನಗರದಲ್ಲಿ ಮತ್ತೊಂದು ಭೀಕರ ಹತ್ಯೆ ಪ್ರಕರಣ ಬೆಳಕಿಗೆ ಬಂದಿದೆ ಹೇರಾಪುರ ಬಳಿ ಇಪ್ಪತ್ಮೂರು ವರ್ಷದ ಯುವಕನನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿರುವ ಘಟನೆ ನಡೆದಿದೆ ಮೃತನನ್ನ ಜೇವರ್ಗಿ ತಾಲೂಕಿನ ಮೈನಾಳ ಗ್ರಾಮದ ನಿವಾಸಿ ಮರೆಪ್ಪ ಭೀಮರಾಯ ಎಂದು ಗುರುತಿಸಲಾಗಿದೆ ಲಾರಿ ಚಾಲಕರಾಗಿದ್ದ ಮರೆಪ್ಪ ಕಲಬುರಗಿಯಲ್ಲಿ ಬಾಡಿಗೆ ರೂಮ್ ಮಾಡಿಕೊಂಡು ವಾಸಿಸುತ್ತಿದ್ದ ತನ್ನ ಅಕ್ಕನ ಮಗ ಉಮೇಶ್ ಜೊತೆ ಒಂದೇ ರೂಮಿನಲ್ಲಿ ವಾಸವಾಗಿದ್ದನೆಂದು ತಿಳಿದು ಬಂದಿದೆ ಘಟನೆಯಾಗಿರುವ ಕಾರಣ ಸ್ಪಷ್ಟವಾಗದಿದ್ದರು ಅಪರಿಚಿತರು ಮಾರಕಾಸ್ತ್ರಗಳಿಂದ ಮರೆಪ್ಪನ ಮೇಲೆ ದಾಳಿ ನಡೆಸಿದ್ದು ತೀವ್ರ ಗಾಯಗಳಿಂದ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ ಮಾಹಿತಿ ದೊರಕಿದ ಕೂಡಲೇ ಅಶೋಕನಗರ ಪೊಲೀಸ್ ಠಾಣೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ ಪ್ರಸ್ತುತ ಪ್ರಕರಣವನ್ನು ದಾಖಲಿಸಿ ತನಿಖೆ ಕೈಗೊಂಡಿದ್ದು ಹತ್ಯೆಯ ಹಿಂದಿರುವ ಕಾರಣ ಮತ್ತು ಶಂಕಿತರ ಪತ್ತೆಗಾಗಿ ಪೊಲೀಸರು ಗಟ್ಟಿಯಾಗಿ ಕಾರ್ಯಾಚರಣೆ ನಡೆಸುತ್ತಿದ್ದಾರೆ ನಗರದಲ್ಲಿ ನಡೆದ ಈ ಕ್ರೂರ ಕೊಲೆ ಘಟನೆಯಿಂದ ಸ್ಥಳೀಯರಲ್ಲಿ ಆತಂಕ ಉಂಟಾಗಿದೆ ಏನಾಗ್ರಿ ಅಂತಾರ ಏನು ಗಾಡಿ ನಡೆಸ್ತೇನೆ ನಾನು ಬಂದು ತಿಂಗಳಾಯ್ತು ಫೋನ್ ಇಲ್ಲ ಒಂದು ಬಳಿ ಇಲ್ಲ ಮಾತಾಡಿಲ್ಲ ಕತೆ ಆಡಿಲ್ಲ ನಾ ಯಾವ್ದೊತ್ತು ಹೇಳ್ರಿ ಸರ್ ನಾ ಯಾವ್ದೊತ್ತು ಬಿಳಿ ಬಂದಾನ ಆಯ್ತಿದ್ದು ಹೆಣ್ಣನೇ ತೋರ್ಸ್ಯಾರ ನನಗೆ ಈಗ ಯಾರು ಯಾರಿಗೆ ಏನು ದುಸ್ಮಾನ ಇದ್ದಾನಂತೇಳ ಯಾರಿಗೇನು ಕುಡ್ದು ಕುಡ್ದು ರೊಬ್ಬಟ್ಟು ಮಾಡ್ಯಾನಂತೇಳ್ಯಾಂಗೆ ಅಂತ ಅಂತೇಳ್ಯ ಏನು ಮಾಡ್ಯಾನಂತ ನಾ ಏನು ಹೇಳಬೇಕ್ರಿ ಏನೇ ಇಲ್ಲ ಉತ್ತು ಮಕ್ಕಳು ಉತ್ತಮ ಮಕ್ಳಿಗೆ ಹೀಗೆ ಮಾಡ್ಯಾರ ಮತ್ತು ಯಾರು ಮನ್ಸಿನಾಗ ಇಟ್ಟು ಏನೇನು ಮಾಡ್ಯಾರೋ ಮತ್ತು ಯಾರು ದೇವ್ರಿಗೆ ಗೊತ್ತು ಯಾರು ಕುಡಿಸ್ಯಾರೋ ಯಾರು ಏನೇನು ಮಾಡ್ಯಾರೋ ಈಟ ರೊಂಬಟ್ಟು ಮಾಡಿ ನನ್ನ ಮಗನ ಜೀವ ತೊಂದರ ಈ ಜೀವ ಸಿಗತದೇನ್ರಿ ನನಗ ಜೀವ ಏನು ಕಟ್ಟು ಸಿಗತದ ನನಗೆ ಹೇಳ್ರಿ ಮೈನಾಳ ಗಾಡಿ ನಡೆಸ್ತೀನಂತ ಕೆಲ್ಸಕ್ಕೆ ಗಾಡಿ ಜೀಪ್ ಏನೋ ನಡೆಸ್ತೀನಂತ ಬಂದ್ರಿ ನಾಗರಂಸಿಂಗ್ ಅಲ್ಲೇ ಇದನ್ರಿ ನಾಗರಂಶಿವ್ ಮಾಡಿ ಈ ಕಡೆ ಬಂದನ್ರಿ ನಾಗರಂ ಮಾಡಿ ಈ ಕಡೆ ಬಂದ ಈ ಕಡೆ ಅನಾರೀ ಮತ್ತ ಏನು ಜಿ ಬೇ ನಡ್ಸ್ಲತ್ತ ಮತ್ತೊಂದು ಕೆಲಸ ಮಾಡ್ಲತ್ತಾನ ಫೋನ್ ಬಿ ಇಲ್ಲ ನಾನು ಕೇಳಿ ಭೀ ಕೇಳಿಲ್ಲ ನನಗೆ ಹಚ್ಚಿಲ್ಲ ಹೋಗ್ಯ ಮಗ ಅಲ್ಲಿದ್ದೀನಿ ಇಲ್ಲಿದ್ದೀನಿ ಇದೇ ಹೇಳ್ರಿ ಬೆಟ್ಟಾಗಿದ್ದೀನಿ ಕಲ್ಲಿದ್ದೀನಿ ಕೀಲಿದ್ದೀನಿ ನನಗೆ ಇದೇ ಹೇಳಾಡಿರಿ ಠಿಕಾಣಿ ಭೀ ಹೇಳಿಲ್ಲ ನನಗೆ ಮೈ ಎಲ್ಲ ಕಿರ್ಲಾಕ ಮಾಡಾಕ ಹೋಗ್ಯಾರ ಎಲ್ಲೇ ಮಾಡಾಕಂತ ನಾ ಕೂತೀನಿ ಈಗ ಆಯ್ತೇ ಜೀವ ಹೋದ್ಬೇಕಾ ನನಗಿದು ಬಂದ ಬಂದ್ಬಿಟ್ಟ ಸುದ್ದಿ ಯಾರಿಗತ್ ನಾ ಹೇಳಿ ಯಾರಿಗತಿ ಯಾರು ಬಂದಿಲ್ರಿ ಒಬ್ಬನೇ ಬಂದ್ ಇವ್ ಆಗಿಲ್ರಿ ಅಪ್ಪ ಸಣ್ಣ ಅವನಿ ಈ ವರ್ಷ ಮಾಡ ಬಂದಿದ್ರು ಅಪ್ಪ ಒಬ್ಬನೇ ಆಗ್ಯಾದ್ರಿ ಅಪ್ಪಾ ಇನ್ನ ಇಬ್ಬರು ಲಗ್ನ ಅಂದಿದ್ರು ಅಪ್ಪ ಏನು ಜಗಳ ಇಲ್ಲ ಜೂಟಿ ನೋಡ್ರಿ ಅಪ್ಪ ಮನೆಯ ಚಲೋನೆ ಬಂದ ನೆಪ್ಪ ಇಲ್ಲಿ ಏನು ಬಿದ್ ಗಿರಿ ಮಂದಿ ಏನು ಮಾಡ್ಯಾರ ಏನೋ ಅಪ್ಪ ಇಲ್ಲಿ ಯಾರ ಮೇಲೆ ತಿಳಿಲ್ರಿ ನಾನಿಲ್ಲ ಇಲ್ಲ ಏನು ಇಲ್ಲ ನೋಡಿ ನೋಡಿಲ್ರಿ ನೋಡಿದ್ರ ಮನ್ಯಾಗ ಗುರ್ತಿಡ್ದ್ರಿತ್ ಮ್ಯಾಗ ಏನು ಹೇಳಿಲ್ಲ ರೀ ಫೋನ್ ಮಾಡಿಲ್ಲ ಆಯ್ತು ಬಂದ್ ನನಗೆ ಏನು ಹೇಳಿಲ್ರಿ ಅವ್ರ ಸಮಸ್ಯೆನೇ ಹೇಳಿಲ್ಲ ಹಂಗ ಏನಾಗ ಕೆಣಕದ್ರ ಜನ ಫೋನ್ ಮಾಡಿದ್ರೆ ನಾ ಬರ್ತಿದ ನನಗೇನು ಗೊತ್ತಿಲ್ಲ